ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ಹಿಂದೆ ಚಿತ್ರದುರ್ಗದ ಒಂದು ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಚಿತ್ರದುರ್ಗದ ಜೈಲ್ ರಸ್ತೆಯಲ್ಲಿರುವಂತಹ ಪಾಳು ಬಿದ್ದ ಮನೆಯಲ್ಲಿ ಬರೋಬ್ಬರಿ ಐದು ಮಂದಿಯ ಅಸ್ಥಿಪಂಜರ ಪತ್ತೆಯಾಗಿತ್ತು. ಅದಾದ ಬಳಿಕ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಶುರುವಾಯಿತು. ಪೊಲೀಸರ ತನಿಖೆಯೂ ಕೂಡ ಆರಂಭ ಆಯಿತು. ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಹಾಗಾಗಿರ್ಬೋದು ಹೀಗಾಗಿರಬಹುದು ಎನ್ನುವಂಥ ಒಂದಷ್ಟು ಚರ್ಚೆಯೆಲ್ಲವೂ ಕೂಡ ನಡೀತಾ ಇತ್ತು. ಆದರೆ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ತಾರ್ಕಿಕ ಅಂತ್ಯ ಮಾತ್ರ ಸಿಗ್ಲೇ ಇಲ್ಲ. ತಮ್ಮ ಪ್ರಾಣವನ್ನ ತಾವೇ ಆ ಐದು ಮಂದಿ ಕಳ್ಕೊಂಡ್ರ ಅಥವಾ ಯಾರಾದರೂ ಬೇರೆ ಕಾರಣಕ್ಕಾಗಿ ಅವರ ಪ್ರಾಣವನ್ನ ತೆಗೆದುಬಿಟ್ರ, ಆ ವಿಚಾರ ಕೊನೆಗೂ ಗೊತ್ತಾಗ್ಲಿಲ್ಲ. ಸ್ವಲ್ಪ ದಿನಗಳ ಕಾಲ ಚರ್ಚೆಯಾಗಿ ಅದಾದ ಬಳಿಕ ಸುದ್ದಿ ಅಲ್ಲಿಗೆ ತಣ್ಣಗಾಯಿತು. ಅಲ್ಲೇನಾಗಿತ್ತು, ಪಾಳು ಬಿದ್ದಂತ ಮನೆಯಲ್ಲಿ ಐದು ಅಸ್ಥಿ ಪಂಜರ ಪತ್ತೆಯಾಗಿತ್ತು. ಇದೀಗ ಬೆಳಕಿಗೆ ಬಂದಿರುವಂತಹ ಘಟನೆ ಏನಪ್ಪಾ ಅಂದ್ರೆ, ತೋಟದ ಮನೆಯಲ್ಲಿ ಬರೋಬ್ಬರಿ ಇಪ್ಪತ್ತೈದಕ್ಕೂ ಹೆಚ್ಚು ತಲೆಬುರುಡೆ ಪತ್ತೆಯಾಗಿದೆ. ಮನುಷ್ಯರ ತಲೆಬುರುಡೆ, ಪ್ರಾಣಿಗಳ ತಲೆಬುರುಡೆ ಅಲ್ಲ, ಮನುಷ್ಯರ ತಲೆಬುರುಡೆ ಪತ್ತೆಯಾಗಿದೆ. ಮೂಳೆಗಳು ಪತ್ತೆಯಾಗಿದೆ. ಮೂಳೆಗಳಲ್ಲೇ ಮಾಡಿರುವಂತ ಮಂಚ ಒಂದು ಪತ್ತೆಯಾಗಿದೆ. ಸಹಜವಾಗಿ ಜನರನ್ನ ಬೆಚ್ಚಿ ಬೀಳಿಸಿದೆ. ಅಷ್ಟು ಮಾತ್ರ ಅಲ್ಲ, ಮನೆ ಒಳಗಡೆ ಹೋಗಿ ಇಣುಕಿದಂತ ಪೊಲೀಸರು ಶಾಕ್ ಆಗಿ ಬಿಟ್ಟಿದ್ದಾರೆ. ಸದ್ಯ ಆ ಮನೆಯನ್ನ ಸೀಸ್ ಮಾಡಿದ್ದಾರೆ. ಏನು ಘಟನೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ನಮ್ಮ ನಡುವೆ ಎಂತೆಂಥ ವಿಚಿತ್ರ ಮನುಷ್ಯರಿದ್ದಾರೆ, ಹೇಗೆಲ್ಲ ಮನುಷ್ಯರನ್ನ ಮೋಸ ಮಾಡ್ತಾರೆ, ಈ ಕಾಲದಲ್ಲೂ ಕೂಡ ಇಂಥವ್ರು ಇದ್ದಾರಾ ಅನ್ನೋದಕ್ಕೆ ಈ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಬಂಧುಗಳೇ, ಏನಾಗಿದೆ, ರಾಮನಗರದ ಬಿಡದಿ ಬಳಿ ಇರುವಂತ ಜೋಗರಹಳ್ಳಿ ಎನ್ನುವಂಥ ಒಂದು ಗ್ರಾಮದಲ್ಲಿ ಓರ್ವ ವ್ಯಕ್ತಿ, ಬಲರಾಮ್ ಅನ್ನುವಂತಹ ವ್ಯಕ್ತಿ, ಫೈನಾನ್ಷಿಯಲಿ ತುಂಬಾನೇ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿ, ಬೇಕಾದಷ್ಟು ಜಮೀನು ಹೊಲ ಇದೆಲ್ಲವನ್ನು ಕೂಡ ಹೊಂದಿರುವಂತಹ ವ್ಯಕ್ತಿ. ಆತನಿಗೆ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಆದರೆ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದ, ಸ್ವಲ್ಪ ಅನುಮಾನಾಸ್ಪದವಾಗಿ ನಡ್ಕೊಳ್ತಾ ಇದ್ದ ಯಾವಾಗ್ಲೂ. ಅಂದ್ರೆ ವಿಚಿತ್ರವಾಗಿ ಕಾಣಿಸ್ಕೊಳ್ಳೋದು, ಸದಾಕಾಲ ಈ ವಿಚಿತ್ರವಾದಂಥ ಪೂಜೆ ಮಾಡೋದು, ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ದ. ಈ ಅಮಾವಾಸ್ಯೆ ಇದ್ದಾಗ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಮಧ್ಯರಾತ್ರಿ ಸ್ಮಶಾನಕ್ಕೆ ಹೋಗಿ ಪೂಜೆ ಮಾಡ್ತಾ ಇದ್ದ. ಆ ಭಾಗದ ಜನರು ಕೂಡ ಈತನನ್ನು ಗಮನಿಸಿದ್ದಾರೆ. ಒಂದಷ್ಟು ಜನ ಸ್ಮಶಾನದಲ್ಲಿ ಪೂಜೆ ಮಾಡೋದು ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಸ್ಮಶಾನದ ಹತ್ರ ಹೋಗುವ ಸಂದರ್ಭದಲ್ಲಿ ಯಾರೋ ಸ್ಮಶಾನದೊಳಗಡೆ ಇದ್ದಾಗ ಜನ ಸಹಜವಾಗಿ ಆತಂಕಕ್ಕೊಳಗಾಗ್ತಾರೆ. ಈತನನ್ನು ಕೂಡ ನೋಡಿ ಜನ ಭಯ ಬಿದ್ದಿದ್ದಾರೆ. ಆದ್ರೆ ತೀರಾ ಯಾರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ನಿನ್ನೆ ಏನಾಗಿದೆ, ಸ್ಮಶಾನದಲ್ಲಿ ವಿಪರೀತ ಹೊಗೆ ಬರೋದಕ್ಕೆ ಶುರುವಾಗಿದೆ. ಜೋರಾಗಿ ಹೊಗೆ ಬರ್ತಾ ಇತ್ತು. ಹೀಗಾಗಿ ಜನಕ್ಕಿನ್ನಷ್ಟು ಆತಂಕ ಆಗಿಬಿಟ್ಟಿದೆ. ಏನಿದು ಸ್ಮಶಾನದಲ್ಲಿ ನಿರಂತರವಾಗಿ ಇಂಥದ್ದು ನಡೀತಾ ಇದೆಯಲ್ಲ, ಇಲ್ಲೇನಾದ್ರೂ ಬೇರೆ ಚಟುವಟಿಕೆ ನಡೀತಿರಬಹುದಾ ಅಥವಾ ಏನು ಅಂತ ಹೇಳಿ ಈ ಬಲರಾಮ್ ಎನ್ನುವಂಥ ವ್ಯಕ್ತಿಯನ್ನು ಹೋಗಿ ಪ್ರಶ್ನೆ ಮಾಡಿದ್ದಾರೆ. ಆತ ಒಂಥರ ಚಿತ್ರ ವಿಚಿತ್ರವಾಗಿ ಉತ್ತರ ಕೊಟ್ಟಿದ್ದಾನೆ. ಯಾವುದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಗ್ರಾಮಸ್ಥರಿಗೆ ಉತ್ತರವನ್ನು ಕೊಟ್ಟಿಲ್ಲ. ಹೀಗಾಗಿ ಗ್ರಾಮಸ್ಥರಿಗೆ ಇನ್ನಷ್ಟು ಆತಂಕ ಶುರುವಾಗ್ಬಿಟ್ಟಿದೆ. ಈತ ಇಡೀ ಗ್ರಾಮಕ್ಕೇನಾದ್ರೂ ತೊಂದರೆ ಮಾಡ್ತಿದ್ದಾನೆ, ಏನು ಕತೆ ಅಂತ ಹೇಳಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಆತನನ್ನ ಬಂಧಿಸಿ ವಿಚಾರಣೆ ಆರಂಭಿಸಿದ್ದಾರೆ. ವಿಚಾರಣೆ ಆರಂಭಿಸಿದಾಗ ಆತ ಸೀದಾ ತನ್ನ ತೋಟದ ಮನೆಗೆ ಕರ್ಕೊಂಡು ಹೋಗಿದ್ದಾನೆ ಪೊಲೀಸರನ್ನ.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಜಮೀನು ಆತನದ್ದು. ಅದೇ ಜಮೀನ ಒಂದು ಭಾಗದಲ್ಲಿ ಆತ ಒಂದು ಶೆಡ್ ರೀತಿಯಾದಂಥ ಮನೆಯನ್ನ ಮಾಡ್ಕೊಂಡಿದ್ದ. ಅಂದ್ರೆ ಶೀಟ್ ಎಲ್ಲವನ್ನು ಕೂಡ ಹಾಕಿ ಚಿಕ್ಕದಾಗಿರುವಂಥ ಮನೆ. ಆ ಮನೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಪೊಲೀಸರಿಗೂ ಕೂಡ ಗೊತ್ತಿರಲಿಲ್ಲ ಮನೆ ಒಳಗಡೆ ಇಂಥದ್ದೆಲ್ಲವೂ ಕೂಡ ಇರಬಹುದು, ಇಂಥದ್ದೆಲ್ಲವೂ ಕೂಡ ನಡೀತಿರಬಹುದು ಅಂತ. ಮನೆ ಒಳಗೆ ಹೋದಂಥ ಪೊಲೀಸರೇ ಅರಕ್ಷಣ ಶಾಕ್ ಆಗಿ ಬಿಟ್ಟಿದ್ದಾರೆ. ಕಾರಣ, ಪೊಲೀಸರು ನೋಡ್ತಾರೆ, ಸಾಧಾರಣವಾಗಿ ಸಿನಿಮಾದಲ್ಲಿ ಮಾತ್ರ ಇಂಥ ದೃಶ್ಯವನ್ನ ನೋಡಿರ್ತೀವಿ, ಅದೇ ರೀತಿಯಾದಂಥ ದೃಶ್ಯ ಎಲ್ಲಿ ನೋಡಿದ್ರು ಮನುಷ್ಯರ ತಲೆಬುರುಡೆ, ನೆಲದ ಮೇಲೆ ತಲೆಬುರುಡೆ, ಮೇಲ್ಗಡೆ ತಲೆಬುರುಡೆ ಜೋತಾಡ್ತಿದ್ದಾವೆ. ಯಾವ ಕಡೆಗೆ ನೋಡಿದ್ರು ಮನುಷ್ಯರ ತಲೆಬುರುಡೆ, ಯಾವುದೋ ಪ್ರಾಣಿಗಳ ತಲೆಬುರುಡೆ ಅಲ್ಲ, ಅಪ್ಪಟ ಮನುಷ್ಯರ ತಲೆಬುರುಡೆಗಳೇ ಎಲ್ಲ ಕಡೆಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಒಂದು ಕಡೆಯಿಂದ ಪೊಲೀಸರು ತಲೆಬುರುಡೆಯನ್ನ ನೋಡಿ ಶಾಕ್ ಆದ್ರೆ, ಮತ್ತೊಂದು ಕಡೆಯಿಂದ ಮೇಲ್ಗಡೆಯಿಂದ ಕೆಳಗಡೆ ಮೂಳೆ ಎಲ್ಲವೂ ಕೂಡ ನೇತಾಡ್ತಾ ಇದ್ದಾವೆ. ಅದು ಕೂಡ ಮನುಷ್ಯರ ಕಾಲು ಮತ್ತೆ ಕೈನ ಮೂಳೆಗಳು ಅದು ಕೂಡ ಜೋತಾಡ್ತಿದ್ದಾವೆ. ಅದನ್ನ ನೋಡಿ ಶಾಕ್ ಆದ್ರೆ ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಈ ಮೂಳೆಗಳಿಂದಲೇ ಮಾಡಿರುವಂತ ಮಂಚ ಕೂಡ ಪತ್ತೆಯಾಗಿದೆ. ಇನ್ನೂ ವಿಚಿತ್ರ ವಿಚಾರ ಏನಪ್ಪಾ ಅಂದ್ರೆ, ಅದೇ ಮಂಚದಲ್ಲಿ ಮಲಗಿ ಈ ಬಲರಾಮ್ ಎನ್ನುವಂಥ ವ್ಯಕ್ತಿ ನಿದ್ರೆ ಮಾಡ್ತಾ ಇದ್ನಂತೆ. ಪೊಲೀಸರು ಶಾಕ್ ಕ್ಷಣ, ಎಲ್ಲಿ ನೋಡಿದ್ರು ಮೂಳೆಗಳದ್ದೇ ಸಾಮ್ರಾಜ್ಯ, ತಲೆಬುರುಡೆಗಳದ್ದೇ ಲೋಕ ಎನ್ನುವ ರೀತಿಯಲ್ಲಿ ಕಂಡು ಬಂದಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಕುಂಕುಮ, ಅರಿಶಿಣ, ಒಂಥರ ವಿಚಿತ್ರವಾದಂಥ ವಾತಾವರಣವನ್ನ ಆತ ಸೃಷ್ಟಿ ಮಾಡಿದ್ದಾನೆ. ಪೊಲೀಸರು ಕೇಳಿದ್ದಾರೆ ಏನಿದು ಅಂತ ಹೇಳಿ. ಅದಾದ ಬಳಿಕ ಗೊತ್ತಾದಂಥ ಸಂಗತಿ ಅಂದ್ರೆ, ಆತ ಈ ಮಾಟ ಮಂತ್ರ ವಾಮಾಚಾರ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ನಂತೆ, ಕಾಳಿದೇವಿಗೆ ಪೂಜೆ ಮಾಡ್ತಾ ಇದ್ನಂತೆ. ಪೊಲೀಸರು ಪ್ರಶ್ನೆ ಮಾಡಿದ್ದಾರೆ, ಎಲ್ಲಿಂದ ತಂದೆ ತಲೆಬುರುಡೆ, ಹೇಗೆ ಸಿಕ್ತು ನಿನಗೆ ಅಂತ ಹೇಳಿ ಅನುಮಾನ ಬಂದು ಆಗ ಆತ ಉತ್ತರ ಕೊಟ್ಟಿದ್ದಾನೆ, ಇವತ್ತು ನಿನ್ನೆಯಿಂದಲ್ಲ, ನನ್ನ ತಾತನ ಕಾಲದಿಂದಲೂ ಕೂಡ ನಾವು ತಲೆಬುರುಡೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ, ನಮ್ದು ಇದೊಂದು ರೀತಿಯಲ್ಲಿ ಪದ್ಧತಿ, ಹಾಗೆ ಹೀಗೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಅದಾದ ಬಳಿಕ ಇದೀಗ ಜನ ಹೇಳ್ತಾ ಇದ್ದಾರೆ ಅಥವಾ ಆರೋಪ ಮಾಡ್ತಾ ಇದ್ದಾರೆ, ಈತ ಮಾಟ ಮಂತ್ರ ಮಾಡ್ತಾ ಇದ್ದಂತೆ, ವಾಮಾಚಾರ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಂತೆ. ಅಂದ್ರೆ ಯಾರಾದ್ರೂ ತೊಂದರೆಯಲ್ಲಿದ್ದಂಥ ಸಂದರ್ಭದಲ್ಲಿ ನಿಮಗೆ ಮಾಟ ಮಂತ್ರ ಆಗಿದೆ, ನಿಮ್ಮನ್ನು ಸರಿ ಮಾಡ್ತೀವಿ ಅಂತ ಕರ್ಕೊಂಡು ಬಂದಲ್ಲಿ ಪೂಜೆ ಮಾಡೋದು, ಇಲ್ಲ ಅಂತಾದ್ರೆ ಇನ್ಯಾರನ್ನಾದ್ರೂ ಹಾಳು ಮಾಡಬೇಕು ಅಂದಾಗ ನಾನು ಅವ್ರನ್ನ ಹಾಳು ಮಾಡೋದಕ್ಕೆ ಸಹಾಯ ಮಾಡ್ತೀನಿ, ಅವ್ರ ಮನೆಗೆ ಮಾಟ ಮಾಡೋಣ ಅಥವಾ ಇನ್ನೊಂದೇನೋ ಮಾಡೋಣ, ವಾಮಾಚಾರ ಮಾಡೋಣ ಅಂತ ಹೇಳಿ ಜನರನ್ನು ಕರ್ಕೊಂಡು ಬಂದು ಅವ್ರ ಹತ್ರ ಹಣ ಪೀಕುವಂತ ಕೆಲಸವನ್ನ ಈತ ಮಾಡ್ತಾ ಇದ್ದಂತೆ. ಸದ್ಯ ಆ ಜಾಗವನ್ನ ಇದೀಗ ಪೊಲೀಸರು ಸಂಪೂರ್ಣವಾಗಿ ಸೀಸ್ ಮಾಡಿದ್ದಾರೆ, ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈತನನ್ನು ಕೂಡ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಲಾಗ್ತಾ ಇದೆ. ಈಗ ಪೊಲೀಸರಿಗೆ ಒಂದಷ್ಟು ಅನುಮಾನ ಮೂಡ್ತಾ ಇದೆ, ಏನಿದು ಮೂಳೆ ಎಲ್ಲಿಂದ ತಂದ ಅಥವಾ ಈ ತಲೆಬುರುಡೆ ಎಲ್ಲಿಂದ ತಂದ ಅಂತ. ಸದ್ಯ ಎಫ್ ಎಸ್ ಎಲ್ ತಜ್ಞರು ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಎಕ್ಸ್ಪರ್ಟ್ಸ್ಗಳು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಈ ಕಾಟೇರ ಸಿನಿಮಾದಲ್ಲಿ ಗಮನಿಸಿದ್ವಲ್ಲ, ಕಾಟೇರ ಸಿನಿಮಾದಲ್ಲಿ ಹೋಗಿ ಆ ಮೂಳೆಗಳ ರಾಶಿ, ತಲೆಬುರುಡೆಗಳ ರಾಶಿ ಇದ್ದಾಗ ಅಲ್ಲಿ ಯಾವ ರೀತಿಯಾಗಿ ಅದನ್ನ ಸರ್ಚ್ ಮಾಡ್ತಾ ಇದ್ರು, ಯಾವ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟ ತನಿಖೆ ಮಾಡ್ತಾ ಇದ್ರು, ಅದೇ ರೀತಿಯಾದಂಥ ತನಿಖೆ ಇಲ್ಲೂ ಕೂಡ ಆರಂಭ ಆಗಿದೆ. ಇಲ್ಲಿ ಯಾರ್ದಾದ್ರೂ ಒಂದಷ್ಟು ಸಾಮೂಹಿಕವಾಗಿ ಪ್ರಾಣ ತೆಗೆದು ಅವರ ತಲೆಬುರುಡೆಯನ್ನ ಇಲ್ಲಿ ತಂದಿಟ್ಟು ಸಂಪೂರ್ಣವಾಗಿ ಯಾವ್ದಾದ್ರು ಪ್ರಕರಣವನ್ನು ಮುಚ್ಚಾಕುವಂತ ಪ್ರಯತ್ನ ನಡೀತಾ, ಅಥವಾ ಈ ತಲೆಬುರುಡೆಯನ್ನ ಈತ ಸ್ಮಶಾನದಿಂದ ಏನಾದ್ರೂ ಎತ್ಕೊಂಡು ಬರ್ತಾ ಇದ್ನ, ಅಂದ್ರೆ ಬಾಡಿಯನ್ನ ಹೂತ್ ಹಾಕಿದಂತ ಸಂದರ್ಭದಲ್ಲಿ ಆ ಬಾಡಿಯನ್ನ ತೆಗೆದುಬಿಟ್ಟು ಅಲ್ಲಿಂದ ಏನಾದ್ರೂ ತಲೆಬುರುಡೆಯನ್ನ ತೆಗೆದುಕೊಂಡು ಬರ್ತಾ ಇದ್ನ, ಅಥವಾ ಈತನಿಗೆ ಯಾರಾದರೂ ತಲೆಬುರುಡೆಯನ್ನ ಸಪ್ಲೈ ಮಾಡ್ತಿದ್ದಾರಾ, ಅಂಥದ್ದೊಂದು ದೊಡ್ಡ ಜಾಲವೇನಾದರೂ ಇರಬಹುದಾ ಅಂತ ಹೇಳಿ. ಯಾಕಂದ್ರೆ ಪೊಲೀಸರಿಗೆ ಮೇಲ್ನೋಟ ಕಾಣಿಸ್ತಾ ಇರೋದು ಆತ ತಾತನ ಕಾಲದಿಂದ ಅಂತ ಹೇಳಿ. ಅದರ ಪೊಲೀಸರು ಹೇಳ್ತಿದ್ದಾರೆ ಇದು ತೀರಾ ಹಳೆಯ ತಲೆಬುರುಡೆ ಅಂತ ಅನಿಸ್ತಾ ಇಲ್ಲ, ಮೂಳೆಗಳನ್ನ ನೋಡಿದಾಗ ಇತ್ತೀಚಿಂದು ಹೆಚ್ಚು ಕಡಿಮೆ ಹತ್ತರಿಂದ ಹದಿನೈದು ವರ್ಷದ ಹಿಂದಿನ ತಲೆಬುರುಡೆಗಳು ಅಂತ ಅನಿಸ್ತಾ ಇದೆ ಅಂತೇಳಿ ಪೊಲೀಸರು ಹೇಳ್ತಿದ್ದಾರೆ. ಹೀಗಾಗಿ ಅದು ಎಷ್ಟು ವರ್ಷಗಳ ಹಳೆಯದ್ದು ಅಂತಲೂ ಕೂಡ ಇದೀಗ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಇದು ನೋಡುವಾಗ ನಮ್ಮ ಕಾಟೇರ ಸಿನಿಮಾದ ಆ ಸೀನೆ ನೆನಪಾಗುತ್ತೆ. ಅಲ್ಲೂ ಕೂಡ ಅದೇ ರೀತಿಯಾಗಿ ತನಿಖೆ ನಡೀತಿತ್ತು, ಎಷ್ಟು ವರ್ಷ ಹಳೆಯದು, ಏನ್ ಕತೆ ಅಂತ ಹೇಳಿ. ಇಲ್ಲೂ ಕೂಡ ಇದೀಗ ಅದೇ ರೀತಿಯಾದಂಥ ತನಿಖೆ ನಡೀತಾ ಇದೆ. ಇಲ್ಲೇನಾದ್ರೂ ಒಂದು ದೊಡ್ಡದಾಗಿ ಮಾರಣ ಹೋಮವೇ ನಡೆದು ಹೋಗ್ಬಿಟ್ಟಿತ್ತ, ಅಥವಾ ಈತ ನಿಜವಾಗ್ಲೂ ಸತ್ಯ ಹೇಳ್ತಿದ್ದಾನ, ಕಾಳಿ ಪೂಜೆ ಹಾಗೆ ಹೀಗೆ ಅಂತ ಹೇಳಿ ಅಂತ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಇನ್ನು ಬಂಧುಗಳೇ, ಇದೊಂದು ಅವೇರ್ನೆಸ್ ವಿಡಿಯೋ ಅಂತಲೂ ಕೂಡ ಅಂದುಕೊಳ್ಳಿ. ಈ ರೀತಿಯಾಗಿ ಯಾರಾದರೂ ತಲೆಬುರುಡೆ ಪೂಜೆ ಮಾಡ್ತಾರೆ ಅಥವಾ ಮಾಟ ಮಂತ್ರ ವಾಮಾಚಾರ ಅದು ಇದು ಅಂತ ಹೇಳಿ ನಿಮ್ಮ ಹತ್ರ ಹಣವನ್ನ ಪೀಕೋಕೆ ಬಂದ್ರೆ ಅವರ ಮಾತಿಗೆ ಮರಳಾಗೋದಿಕ್ಕೆ ಹೋಗಬೇಡಿ. ಕಾಳಿ ದೇವಿಯನ್ನ ಆರಾಧಿಸುವಂಥವ್ರು ಬಹಳ ಜನ ಇದ್ದಾರೆ. ಅವರವರ ನಂಬಿಕೆ ಅವರವರ ಭಕ್ತಿಗೆ ಬಿಟ್ಟಂತ ವಿಚಾರ. ಓರ್ವ ಕಾಳಿದೇವಿ ಆರಾಧಕಿಯೊಬ್ಬರು ಇವತ್ತು ಮಾತಾಡ್ತಾ ಇದ್ರು, ಸಂಬಂಧಪಟ್ಟಾಗ ಸ್ಪಷ್ಟನೆ ಕೊಡ್ತಾ ಇದ್ರು. ಯಾವ ಕಾಳಿದೇವಿ ಪೂಜೆಯಲ್ಲೂ ಕೂಡ ಈ ರೀತಿಯಾಗಿ ತಲೆಬುರುಡೆಯನ್ನ ಪೂಜೆ ಮಾಡೋದು, ಮೂಳೆ ಇಟ್ಕೊಂಡು ಪೂಜೆ ಮಾಡೋದು, ಮೂಳೆಗಳ ಮಂಚವನ್ನ ಮಾಡ್ಕೊಂಡು ಮಲಗೋದು ಅದು ಯಾವುದೂ ಕೂಡ ಇಲ್ಲ. ಜನರನ್ನ ಹೆದರಿಸೋಕೆ ಅಥವಾ ಜನರನ್ನ ಆಕರ್ಷಿಸೋಕೆ ಇಂಥ ಕೆಲಸವನ್ನ ಮಾಡ್ತಾರೆ. ತುಂಬಾ ಜನ ವೀಕ್ ಮೈಂಡಲ್ಲಿ ಇರ್ತಾರೆ ನೋಡಿ, ಅಂಥವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ತಲೆಬುರುಡೆ ಮೂಳೆ ಅದೆಲ್ಲವನ್ನು ಕೂಡ ತೋರಿಸಿದಾಗ ಓ ಇದೇನೋ ಬೇರೆಯದ್ದೇ ಪ್ರಪಂಚ ಇದೆ, ಇವರು ಬೇರೆಯದ್ದೇ ಏನೋ ಮಾಡ್ತಾರೆ ಅಂತ ಹೇಳಿ ನಂಬಿ ಬಿಡ್ತಾರೆ. ಅವರಿಂದ ಹಣ ಪೀಕುವಂತ ತಂತ್ರ. ಹೀಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೋಡೋಣ ತನಿಖೆಯ ನಂತರ ಯಾವೆಲ್ಲ ವಿಚಾರಗಳು ಬಯಲಾಗುತ್ತೆ, ಏನು ಕತೆ ಅಂತ ಹೇಳಿ. ಒಟ್ಟಾರೆಯಾಗಿ ಒಂಥರ ವಿಚಿತ್ರ ಪ್ರಕರಣ ಅನಿಸ್ತು. ನಮ್ಮ ರಾಜ್ಯದಲ್ಲಿ ಪ್ರಥಮ ಇಂತಹ ಪ್ರಕರಣ. ನಾವೆಲ್ಲ ಬೇರೆ ಬೇರೆ ಕಡೆಗಳಲ್ಲಿ ನೋಡಿದ್ವಿ, ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಅದರ ಫಸ್ಟ್ ಟೈಮ್ ಇಂಥದ್ದೊಂದು ಪ್ರಕರಣವನ್ನ ನಾವು ಗಮನಿಸಿದ್ದೇವೆ. ಜೊತೆಗೆ ಇಂತಹ ವಿಚಿತ್ರ ವ್ಯಕ್ತಿಗಳು ಕೂಡ ನಮ್ಮ ನಡುವೆ ಇದ್ದಾರಾ ಅಂತ ನಮ್ಗೆ ಅನ್ಸುತ್ತೆ. ಒಂದು ವೇಳೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.